ಅದಕ್ಕೆ ಜಯಂತಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೆ. ಒಂದು ತಿಂಗಳ ಮುಂಚೆ ಈ ರೋಡಿಗೆ ಬಂದಾಗ ಕೆಲಸ ನಡೀತಾ ಇತ್ತು. ಆ ಕೆಲಸ ನಡೆಯಲಿ 1 ಕೋಟಿದೊಂದು, 3 ಕೋಟಿದೊಂದು ಕೆಲಸ ಬಾಲ್ಕುಂದ ಟು ಬೇಲೂರು, ಮತ್ತೊಂದು ರೀಚ್ ಇದೆ, ಅದು ಹುಲ್ಸೂರು ತನೂ ಇದೆ. 3 ಕೋಟಿ ಕೆಲಸ ನಡೆದಾಗ ನಾವು ಕೇಳಿದೆವು ಆ ಕಾಂಟ್ರಾಕ್ಟರ್ಗಳಿಗೆ, ಇದು ಕೆಲಸ ಯಾರು ಮಾಡತ್ತಾರ? ಅಟ್ಲೀಸ್ಟ್ ಯಾವುದೇ ಒಂದು ಕೆಲಸ ಮಾಡಬೇಕಾದಾಗ ಬೋರ್ಡ್ ಹಾಕಬೇಕು, ಯಾವ ಇಲಾಖೆ ಮಾಡ್ತಾ ಇದ್ದಾಗ, ಎಷ್ಟು ಅಮೌಂಟ್ದು ಮಾಡ್ತಾ ಇದ್ದಾಗ, ಯಾರ್ಯಾರು ಅದಕ್ಕೆ ಕಾಂಟ್ರಾಕ್ಟರ್ ಯಾರಿದ್ದಾಗ, ಇಲಾಖೆ ಆಫೀಸರ್ ಯಾರು, ಫೋನ್ ನಂಬರ್ ಮತ್ತು ಕ್ವಾಲಿಟಿ ಯಾರು ಚೆಕ್ ಮಾಡ್ತಾರ, ಎಲ್ಲ ಡಿಟೇಲ್ ಆಗಿ ಒಂದು ಬೋರ್ಡ್ ಹಾಕ್ತಾರೆ. ಇಲ್ಲಿ ಬೋರ್ಡು ಇದ್ದಿಲ್ಲ. ಅವಾಗ ನಾವು ಕೇಳಿದೆವು, ಇದು ಯಾರು ಮಾಡ್ತಾ ಇದ್ದಾಗ ಅಂದ್ರೆ ಒಂದು ಲೇಬರ್ ಮನುಷ್ಯ, ಡಾಂಬರ್ ಕಲಿಸ್ತಾ ಮನುಷ್ಯ ಹಾಕ್ತಾ ಇದ್ದವಂತನ ಶರಣು ಸಲಗಾಗ. ನಾಂದಪ್ಪ, ಶರಣು ಸಲಗಾಗ ಅಂದ್ರೆ ಯಾರು? ಅವನಿಗೆ ಈ ಶರಣು ಸಲಗಾಗ ನಮ್ಗೆ ಗೊತ್ತಿದಾಗ ಅಂತ ನಾವು. ಅದಕ್ಕೆ ನನಗೆ ಎಲ್ಲೋ ಒಂದು ಕಡೆ ಶಾಕ್ ಆಯ್ತು. ನನ್ನ ಬಳಿ ವಿಡಿಯೋನೂ ಅವ, ನಿಮಗೆ ತೋರಿಸ್ತೀನಿ. ಒಂದು ಊರಾಗಿಲ್ಲ, ಸುಮಾರು ಬಸವ ಕಲ್ಯಾಣದಾಗ 41 ಹಿಡಿದು 52 ವಿಡಿಯೋ ಅವ. ಏನಂತಾರ ಅಂದ್ರೆ ಶರಣು ಸಲಗಾಗಿ ಕೆಲಸ ಮಾಡತ್ತಾರ. ನಮಗೆ ಒಂದು ದುಃಖ ಏನಾಗ್ತದಪ್ಪ ಅಂದ್ರೆ, ಒಂದು MLA ಹೆಸರು ಬದಲಾವಣೆ ಆಗ್ಲತ್ತದ. ಇದು ರೋಡಿನ ಕ್ವಾಲಿಟಿ ಇವತ್ತು ನೋಡಿದಾಗ ಒಂದು ತಿಂಗಳು ಒಳಗಡೆ ಮಾಡಿದಂಥ ರೋಡ್ ಎಲ್ಲ ಕಿತ್ತಿ ನೀವು ನೋಡ್ರಿ, ಇದು ಮತ್ತೆ ಪ್ಯಾಚಪ್ ಮಾಡ್ತಾ ಇದ್ದಾಗ ಇಲ್ಲಿ ಇದನ್ನು ಈ ಕಡೆ ಪ್ಯಾಚಪ್ ಮಾಡಿದ್ವಿ. ನೀವು ನೋಡ್ರಿ, ಡಾಂಬರ್ ನೋಡಿದಾಗ ಹಾಲತ, ಆ ಕಡೆಯಿಂದ ಈ ಕಡೆ ನೋಡ್ರಿ ಬೀಟಿ. ಇದು ಪರಿಸ್ಥಿತಿ ಇಲ್ಲಿ ಅದ. ಅದು 40 ದಿನದಾಗ ಹೋಗ್ತದ 4 ಕೋಟಿ ರೋಡ್ 40 ಡೇಸ್ದಾಗ ಅಂದಾಗ ಅದ್ರದ್ದು ಲೆಕ್ಕ ಇಟ್ಟಂದಾಗ ಒಂದು ದಿನಕ್ಕೆ 1 ಲಕ್ಷ ರೂಪಾಯಿ ಕಿರಾಯ ಆದಂಗೆ ಆಯ್ತದ ರೋಡಿ. ಈ ಪರಿಸ್ಥಿತಿ ನಮ್ಮ ಬಸವ ಕಲ್ಯಾಣದ ನಡೆದದ. ಈಶ್ವರ್ ಖಂಡ್ರೆ ಸಾಹೇಬರು ಕೂಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾರೆ. ಏನಾರ ಅಂದಾಗ ಅವ್ರು ಭಾಲ್ಕಿ ಟು Basavakalyan ಬರಬೇಕಾದಾಗ ವಾಯಾ ಹುಲ್ಸೂರ್, ಇದು ಮೇನ್ ಸ್ಟೇಟ್ ಹೈವೇ. ಈ ರೋಡಿನ ಪರಿಸ್ಥಿತಿ ಭಾಳ ಖರಾಬ್ ಆಗ್ಯದ. ಕಳಪೆ ಕಾಮಗಾರಿ ಮಾಡಿಸ್ತಾ ಇದ್ದಾಗ ನಾನು ಒಂದೇ ಶಾಸಕರಿಗೆ ಮನವಿ ಮಾಡ್ತೀನಿ, ತಾವು ಭಾರತೀಯ ಜನತಾ ಪಾರ್ಟಿ MLA ಇದ್ದೀರಿ, ಶ್ರೀಮಾನ್ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಮೋದಿ ಸಾಹೇಬರ ವಿಷನ್ ಬ್ರೈಟ್ ಇಂಡಿಯಾ, ಒಳ್ಳೆ ಡೆವಲಪ್ಮೆಂಟ್ ಆಗ್ಬೇಕಂತ ವಿಚಾರ ಇಕ್ತಾಗ, ಅದಕ್ಕೆ ನಮ್ಮ ಬಸವ ಕಲ್ಯಾಣದಾಗ ಇವಾಗ ಬಂದಾಗಿನ ಹಿಡಿದು ಎಷ್ಟು ರೋಡ್ಗಳು ಮಾಡ್ಯಾಗ, ಅದು ಎಷ್ಟು ಕ್ವಾಲಿಟಿದು ಮಾಡ್ಯಾಗ, ಜಲ್ ಜಲ್ ಘರ್ ಏನು ಜಲ್ ಜೀವನ್ ಮಿಷನ್ ಮಾಡಿದಾಗ ಅದನ್ನು ಯಾವ ರೀತಿ ಜನ ನೀರು ಕುಡಿತಾ ಇದ್ದಾಗ, ಇದು ಎಲ್ಲ ಬಹಿರಂಗವಾಗಿ ಒಂದಿನ ಸಭಾ ಮಾಡಿ ಇಡೀ ಎಲ್ಲ ಹಳ್ಳಿ ಜನರಿಗೆ ಕರೆದಿ, ಯಾ ಮಹಾತ್ಮ ಗಾಂಧೀಜಿಯವ್ರ ಮೂರ್ತಿ ಅದ, ಫಾದರ್ ಆಫ್ ನೇಷನ್, ಅವ್ರ ಎದುರುಗ ಜನರಿಗೆ ಪಬ್ಲಿಕ್ಕಿಗೆ ತಿಳಿಸ್ಲಿ. ಇಲ್ಲಂತ್ರಿ ಕಾನ್ಸ್ಟಿಟ್ಯೂಷನ್ ಬರೆದಂಥ ಡಾಕ್ಟರ್ BR Ambedkar ಸಾಹೇಬರು ಮೂರ್ತಿ ಬಲ್ಯಾಗ ಕುಂತಿ ಎಲ್ಲರಿಗೆ ಹೇಳಿ, ಇಲ್ಲ KDP ಮೀಟಿಂಗ್ದಾಗ ಇಲ್ಲ ಮೀಟಿಂಗಿಗೆ ಕರೀರಿ, Basavakalyan ತಾಲೂಕಾ ಜನತೆಗೆ ಮೀಟಿಂಗಿಗೆ ಕರೀರಿ, ಯಾವ ಕ್ವಾಲಿಟಿ ರೋಡ್ ಆಗ್ಯಾವ, ಯಾವ ಇಲಾಖೆದವ್ರು ಮಾಡ್ಯಾಗ, ನನ್ನ ಅವಧಿದಾಗ ಇಷ್ಟು ಮಾಡೀನಿ, ಮತ್ತು ಯಾವ ಕಾಂಟ್ರಾಕ್ಟಾಗ ಮಾಡ್ಯಾಗ, ಅದ್ರ ಬಗ್ಗೆ ಸಂಪೂರ್ಣ ಜನರಿಗೆ ಬಹಿರಂಗ ಮಾಡೋಂಥ ಕೆಲಸ ಮಾಡಬೇಕು. ಯಾಕಂದ್ರೆ ಇವತ್ತಿನ ದಿವಸ ಶ್ರೀಮಾನ್ ದೇವೇಗೌಡ ಸಾಹೇಬರು, ನರೇಂದ್ರ ಮೋದಿ ಸಾಹೇಬರು ಇಬ್ಬರು ಒಂದು ವಿಷನ್ ಇಟ್ಕೊಂಡು ಕರ್ನಾಟಕದಾಗ ದೇಶದಾಗ ಒಳ್ಳೆ ಕೆಲ್ಸಕ್ಕೆ ವಿಚಾರ ಮಾಡ್ತಾ ಇದ್ದಾಗ Basavakalyan ದಾಗ ಸಂಪೂರ್ಣವಾಗಿ ಹದಿಗೆಡ್ಸಂಥ ಕೆಲಸ ಶರಣು ಸಲಗರ್ ಮಾಡ್ತಾ ಇದ್ದಾಗ. ಮತ್ತು ಯಾರೇ ಕೇಳ್ದಾಗ, ಯಾವ ಗೊತ್ತಿದಾಗ ಭೀ ಕೇಳಿ, ಯಾರು ಮಾಡತ್ತಾಗ ಅಂದಾಗ MLA ಮಾಡತ್ತಾಗ ಶರಣು ಸಲಗರ್. ನಂಗೆ ಇದು ಅರ್ಥ ಆಗಿಲ್ಲ, ಶರಣು ಸಲಗರ್ ಏನು ಕಾಂಟ್ರಾಕ್ಟಾಗ, ಏನು ಅವ್ರು ಕಾಂಟ್ರಾಕ್ಟಾಗ ಹೆಸರು ಮ್ಯಾಗ ಅವ್ರು ಕೆಲಸ ಮಾಡತ್ತಾಗ, ಏನು ಅವ್ರಿಗೆ ಬದ್ಲಾಮಿ ಮಾಡತ್ತಾಗ.